ಹಲೋ.
ಹಲೋ, ಯಾರು?
ಯಾಕೋ ರಾಹುಲ್, ನಾನು ಯಾರು ಅಂತ ಗೊತ್ತೇ ಇಲ್ವ ನಿನಗೆ? ಏನಕ್ಕೆ ಎಲ್ಲರೂ ಇಷ್ಟೊಂದು ಹೊಟ್ಟೆ ಉರಿಸ್ತಾ ಇದ್ದೀರಿ? ನಾನು ಏನು ಮಾಡ್ಬಾರ್ದು ತಪ್ಪು ಮಾಡಿದೆ? ಯಾರು ಮಾಡ್ಬಾರ್ದು ತಪ್ಪು ಮಾಡಿದಾರ ನಾನು? ಯಾಕ್ರೋ ಈ ಥರ ಎಲ್ಲ ಮಾತಾಡಿ ಮಾತಾಡಿ ಮನ್ಸಿಗೆ ಇಷ್ಟೊಂದು ನೋವು ಮಾಡ್ತೀರಾ? ಪ್ಲೀಸ್ ರಾಹುಲ್, ಹಿಂಗೆಲ್ಲ ಮಾತಾಡಬೇಡ, ಹಿಂಗೆಲ್ಲ ಮನ್ಸಿಗೆ ಬೇಜಾರು ಮಾಡಬೇಡ ರಾಹುಲ್ ನನಗೆ.
ಏಯ್ ಮಡ್ಗು ಫೋನ, ಬಾಯಿ ಮುಚ್ಕೊಂಡು. ನಿನ್ನಿಂದ ಆಗಿ ಸಾಕನಮ್ಮ, ಇಲ್ಲಿ ಗಂಟ ಅನ್ಭವಿಸಿದ್ದು ಸಾಕು ನಾನು. ಬೇವರ್ಸಿ ಮುಂಡೆ, ಏನು ಅನ್ಕೊಂಡು ಫೋನ್ ಮಾಡಿದ್ಯಾ ನೀನು? ನಾಚಿಕೆ ಮಾನ ಮರ್ವಾದಿ ಏನಾರು ಚೂರಾರು ಇದ್ದಿದ್ರೆ ನೀನು ಈ ಕೆಲಸ ಮಾಡ್ತಿದ್ದ ನೀನು? ಈ ಕೆಲಸ ಮಾಡ್ತಿದ್ದ ಹೇಳು? ಏನು ಇಲ್ದ ಹೊತ್ತಿಗೆ ಹಿಂಗೆ ಆಡ್ತಾ ಇರೋದು ನೀನು? ನಿನ್ನ ಯೋಗ್ಯತೆಗೆ ಬೆಂಕಿ ಕಾ. ಅಲ್ಲ, ಮಾನ ಮರ್ವಾದಿ ಅನ್ನೋದು ಏನಾರು ಒಂಚೂರು ಇದ್ದಿದ್ರು ಈ ಥರ ಆಡ್ತಿತ್ತಿಲ್ಲ ನೀನು. ಲೋಪರ್ ಮುಂಡೆ, ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವಾದಿ ನಿನಗೆ. ಇನ್ನೊಂದ್ಸತಿ ಫೋನ್ ಮಾಡಿದ್ರೆ ನೀನು ನಿಮ್ಮ ಅವ್ವನ ಮಾಕನ ಬಿಡಿಯ ನೀನು. ಯಾಕೆ ಫೋನ್ ಮಾಡಿದ್ಯಾ ನೀನು ನನಗೆ? ಯಾಕಮ್ಮಿ ಫೋನ್ ಮಾಡಿದ್ಯಾ ನೀನು?
ಪ್ಲೀಸ್ ರಾಹುಲ್, ಹಂಗೆ ಅನ್ಬೇಡ ರಾಹುಲ್. ರಾಹುಲ್, ನಾನು ತುಂಬ ಬದಲಾಗಿರ್ಲಿ ಕಣೋ, ನನಗಿದು ಒಂದೇ ಒಂದು ಅವಕಾಶ ಮಾಡಿಕೊಡಿ. ಯಾಕೆ ಹಿಂಗೆ ಎಲ್ಲರೂ ಇಷ್ಟೊಂದು ಇಷ್ಟೊಂದು ಮಾತಾಡ್ತೀರಿ? ಎಲ್ಲರೂ ಕಾಲಿಡ್ ಕೇಳಿದ್ರು ನನಗೆ ಕ್ಷಮಿಸಕ್ಕಿಲ್ವಲ್ಲ, ನಾನು ಅಂಥ ತಪ್ಪು ಮಾಡಿಲ್ಲ ಕಣೋ. ನಾನು ಯಾಕೆ ಕೊಟ್ಟು ಓಡೋಗಿಲ್ಲ ನಾನು ದೇವ್ರನ್ಗುವೆ. ನಾನು ಏನೋ ಒಂದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಸಿಗ್ತದೆ ಅಂದ್ಬಿಟ್ಟು ನಾನು ಹೋಗಿದ್ದು. ಅಷ್ಟು ಬಿಟ್ರೆ ಇನ್ನೇನು? ಏನು ಯಾರ ಜೊತೆನಾದರೂ ಹೋಗಿದ್ದಾರ ನಾನು? ನಾನು ಯಾಕೆ ಇಷ್ಟೊಂದು ನೆಗ್ಲೆಕ್ಟ್ ಮಾಡ್ತಾಯಿದ್ದೀರಿ ಎಲ್ಲವ? ನಾನು ಹಂಗಾರೆ ಇರೋದೇ ಬೇಡವಾ ಹಂಗಾರೆ?
ನಿನಗೆ ಚಿಕ್ಕದು ಕಣವ, ಒಂದು ತಿಂಗಳು ಮಕ್ಳು ಬಿಟ್ಟು ಹೋಗಿರೋದು ನಿನಗೆ ಚಿಕ್ಕ ವಿಷಯ, ದೊಡ್ಡ ವಿಷಯ ಅಂತೂ ಅಲ್ಲ. ನೀನು ತಪ್ಪು ಮಾಡಿಲ್ಲ. ಮನ್ಸ ತಪ್ಪು ಅಂತ ಒಪ್ಕೊಂಡ್ರೆ ಮನ್ಸಾಗಕ್ಕಾಗೋದು. ತಿರ್ಗವ ಏನು ತಪ್ಪೇ ಮಾಡಿಲ್ವಂತೆ ಅವಳು. ಅದೇ ಎಲ್ಲ ಬೇಕು ಅಂತ ನಿನ್ನ ಮೇಲೆ ಕೇಳ್ಬಿಟ್ರು ಅಲ್ವಾ? ಯಾಕೆ ಬಿಟ್ಬಿಟ್ಟು ಹೋದೆ ನನ್ನ ಮಕ್ಕಳನ್ನ ನೀನು? ಯಾಕೆ ಬಿಟ್ಬಿಟ್ಟು ಹೋದೆ? ನನ್ನ ಮಕ್ಳು ಎಷ್ಟು ಪಾಡತ್ತದೋ ಅದೇ ಹಾಲ ತಾಯಿ ಹಾಲು ಕುಡಿ ಅಂತ ಯೋಗ ತರನಿಲ್ಲ ನನ್ನ ಮಕ್ಕಳು. ಪೌಡ್ರ್ ಡಾಕ್ಟ್ರು ಪೌಡ್ರ್ ಕೊಟ್ಬಿಟ್ಟು ಅದನ್ನ ಕುಡಿಸಿ ಬೇದಿಯಾಗಿ ಏನಾರು ಹೆಚ್ಚು ಕಮ್ಮಿ ಆಗಿದ್ರೆ ನನ್ನ ಮಕ್ಳಿಗೆ ಬೇದಿಯಾಗಿ ನರ್ಕ ನರ್ಕ ಅನ್ಭವಿಸ್ತಾಯಿದ್ದೋ. ತಾಯಿ ಪುಣ್ಯದ್ಕಿತಿ ಪ್ರೀತಿ ಅತ್ತಿಗೆಯಿಂದ ಇವತ್ತು ನನ್ನ ಮಕ್ಕಳು ಉಳ್ಕೊಂಡವೆ. ನಿನ್ನ ಜನ್ಮಕ್ಕೆ ಬೆಂಕಿ ನೀನು. ಅದೇನೋ ಕ್ವಾಣೆಗೆದ್ದನು ಕೋಟೆಗೆದ್ದ ಅಂತ ಮೊದಲು ಮನೆ ಮನೆ ನೋಡ್ಕೋಬೇಕಾಗಿತ್ತು. ಮೊದಲು ನಿನ್ನ ಮಕ್ಕಳು ನಿನ್ನ ಗಂಡ ಫಸ್ಟು, ಆಮೇಲೆ ನೀನು ಹೋಗ್ಬಿಟ್ಟು ನೀನು ಶೂಟಿಂಗ್ ಮಾಡ್ಬಿಟ್ಟು ದುಡ್ಡು ತಗೊಬಂತ ಹೇಳಿದ್ದೆ ನಾನು. ನಾನು ಹೇಳಿರ್ಲಿಲ್ವ ಅಂತ? ಅದಕ್ಕೂ ಅವಕಾಶಗಳಾವೆ, ಮುಂದಕ್ಕೆ ನೋಡೋಕ್ಕಾಯ್ತದೆ. ಈಗ ಸದ್ಯಕ್ಕೆ ನೀನು ಮಕ್ಕಳು ಚೆನ್ನಾಗಿ ನೋಡ್ಕೊಂಡ್ರೆ ಕದ್ದೋಗಿದೆ ಬಿಟ್ಬಿಟ್ಟು ನೀನು. ಈಗ ಯಾವ ಇದು ಕನಿಕರಣ ಅಲ್ಲಿ ಚಾನ್ಸ್ ನಿಗ್ನಿಲ್ಲ ಅಂದ್ಬಿಟ್ಟು ಇಲ್ಲಿ ಬಂದು ನಾಟಕ ಆಡ್ತಾಯಿದ್ದೀನಿ ನೀನು. ನೋಡು, ನನಗೆ ಪಾಪ ಹತ್ತಿಸ್ಬೇಡ ನೀನು. ನಿನ್ನ ನಾಟಕಗಳು ಇಲ್ಲಿ ನನ್ನ ಹತ್ರ ನಡೆಯಲ್ಲ ನಿನಗೆ, ಆಯಿತಾ? ನಿನ್ನ ಯಾವತ್ತು ನಿನ್ನ ಮನೆ ಕಡ್ದು ನನ್ನ ಮಕ್ಕಳು ಬಿಟ್ಬಿಟ್ಟು ಯಾವತ್ತು ಹೋದ ನೀನು, ಆವತ್ತಿಗೆ ನನ್ನ ಹೆಂಡತಿ ನನ್ನ ಪಾಲು ಸತ್ತೋದ್ಲು ಅಂತ ನಾನು ತೀರ್ಮಾನ ಮಾಡ್ಕೊಂಡಿನಿ. ಪದೇ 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 ಫೋನ್ ಮಾಡಿ ತಲೆ ತಿಂದ್ರು ಮಾತ್ರ ನಾನಂತೂ ಸುಮ್ಮನೆ ಇರ್ತೀನಿ ಅಂತ ಅನ್ಕೋಬೇಡ. ಯಾಕೆ?
ಆಯಿತು ರಾಹುಲ್, ನಾನು ತಪ್ಪಾಯಿತು ಅಂತ ಹೇಳ್ತಾ ಇಲ್ವ ನಾನು? ಇನ್ನೇ ನಾನು ಮಾಡಿರೋ ಸರಿ ಸರಿ ಅಂತ ಇದ್ದಾನ? ತಪ್ಪಾಯಿತು ಕಣೋ, ಒಂದು ಅಮ್ಮಯ್ಯ ಕಣೋ, ನಿನ್ನ ಕಾಲು ಕಟ್ಕೊತೀನಿ. ನಾವು ತಪ್ಪು ಮಾಡ್ದೋದ್ರಿಗೆ ಎಂತಿಂತ ದೊಡ್ಡ ದೊಡ್ಡ ತಪ್ಪು ಮಾಡ್ದವ್ರನ್ನೇ ಸಂಸ್ತಾರೆ ಅಂಥದ್ರಲ್ಲಿ ನೀನು ಇದು ಒಂದು ವರ್ಷ ತಪ್ಪು ಅನ್ನಂಗೆ ಆಡ್ತಾ ಇದೆಯಲ್ಲ ನೀನು.
ನಿನಗೆ ದೊಡ್ಡ ತಪ್ಪ ಕಾಣಕ್ಕಿಲ್ಲ ಕಣಮ್ಮ. ಯಾಕೆ ತಪ್ಪು ಮಾಡಿರೋ ನೀನಲ್ವಾ? ಅದಕ್ಕೆ ನೀನು ಮಾಡಿರೋ ತಪ್ಪು ನಿನ್ಗೆ ದೊಡ್ಡದಾಗ ಕಾಣಕ್ಕಿಲ್ಲ, ಆಯಿತಾ? ಸುಮ್ಮನೆ ನನಗೆ ಅತಿಯಾಗಿ ಹೊಟ್ಟೆ ಉರ್ಸ್ಬೇಡ ನೀನು. ಮುಡ್ಬಿಡು ಫೋನ.
ನೋಡ್ ರಾಹುಲ್, ಈಗ ಹೇಳ್ತೀನಿ ಕೇಳ್ಕೊ ನನ್ನ ತೀರ್ಮಾನನುವೇ. ನಿಜವಾಗ್ಲೂ ನೀನು ಇಷ್ಟೆಲ್ಲ ಅಂದಮೇಲೆ ನಾನು ಇರೋಕ್ಕಿಲ್ಲ ಕಣೋ, ನಾನು ನಿಜವಾಗ್ಲೂ ಇರೋಕ್ಕಿಲ್ಲ ನಾನು. ಆಯಿತು ಬಿಡು, ನಾನು ಇರೋದೇ ಬೇಡ. ಆಯಿತು, ಹ್ಞೂ ಬಿಡು, ಆಯಿತು. ಇದ್ದೇನಾಗಬೇಕು? ಇದ್ದು ಯಾರಿಗೋಸ್ಕರ ಬದುಕ್ಬೇಕು ನಾನು? ನಾನು ಬದುಕಕ್ಕಿಲ್ಲ, ನಾನು ಇರಲ್ಲ. ನಾನು ನಿನಗೆ ಬೇಕು ಅಂದ್ರೆ ನಾನು ಸಿಗಲ್ಲ ಕಣೋ. ನಾನು ತೀರ್ಮಾನ ಮಾಡ್ಕೊಂಡು ಆಗದೆ.
ಸಾಯೋರಿಂದ ಹೊಟ್ಟೆ ಯಾರು ಬರೋಕಿಲ್ಲ, ಸರಿಯಾ? ಸತ್ರ ನೀನು ಸಾಯ್ತಿ, ನನಗೇನು? ನನ್ನ ಮಕ್ಕಳು ನನ್ನೂ ಸತ್ರ ಸಾಯಿರಿ ಅಂತ ಬಿಟ್ಬಿಟ್ಟು ಹೋದಾಗಲೇ ನೀನು ನಮ್ಮ ನಮ್ಮ ಪಾಲು ಸತ್ತೋದೆ. ಸಾಯೋದು ಬಿಡೋದು ನೀನು ಬದುಕೋದು ಎಲ್ಲ ನೀನು ಬಿಟ್ಟಿದ್ದು. ಇನ್ನು ಯಾವುದೇ ಕಾರಣಕ್ಕೂ ನನ್ನ ನಿನ್ನ ಬ್ಲ್ಯಾಕ್ ಮೇಲೆಲ್ಲ ಯಾವ ವೈಟ್ ಮೇಲೆ ಬ್ಲ್ಯಾಕ್ ಮೇಲೆ ಯಾವ್ದು ಮಾಡಿದ್ರು ನೀನು ಇನ್ನಂತೂ ನನ್ನ ಮನ್ಸಲ್ಲಿ ಜಾಗ ಮಾಡೋಕ್ಕೆ ಸಾಧ್ಯನೇ ಇಲ್ಲ ನೀನು, ಆಯಿತಾ? ಸುಮ್ಮನೆ ಯಾಕೆ ಟ್ರೈ ಮಾಡಿಯಾ ನೀನು? ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಬಿಡು.
ಸರಿ ಬಿಡು ರಾಹುಲ್, ತಪ್ಪಾಯಿತು. ನಾನು ತಪ್ಪು ಮಾಡಿದೆ ಹೌದು. ಮಕ್ಕಳು ಬಿಟ್ಬಿಟ್ಟು ಹೋಗ್ಬಾರ್ದಾಗಿತ್ತು, ನಿನ್ನ ಬಿಟ್ಬಿಟ್ಟು ಹೋಗ್ಬಾರ್ದಾಗಿತ್ತು. ಆದರೆ ಒಂದು ಅವಕಾಶ ಮಾಡ್ಕೊಡ್ತೀನಿ. ಎಲ್ಲರೂ ಹಿಂಗೆ ಆಡ್ತಾ ಇದ್ದೀರಿ ಅಲ್ವಾ? ಬೇಡ ಬಿಡು. ನಿಜವಾಗ್ಲೂ ಯಾರಿಗೋಸ್ಕರ ನಾನು ಬದುಕಂಥ ಸ್ಥಿತಿಲಿಲ್ಲ ನಾನು. ನನ್ನ ತಪ್ಪಾಯ್ತು, ನಂದು ಇರೋದೇ ಬೇಡ. ನಾನು ತೀರ್ಮಾನ ಮಾಡ್ಕೊಂಡಿನಿ ನಾನು. ಒಟ್ಟಿಗೆ ನನ್ನ ಮಕ್ಕಳನ್ನಂತೂ ಚೆನ್ನಾಗಿ ನೋಡ್ಕೊ, ಅಷ್ಟೇ ನಾನು ಕೇಳೋದು. ಮಕ್ಳಿಗೆ ಪ್ರೀತಿ ತೋರ್ದನೆ ತಾಯಿ ಆಗೋ ಯೋಗ್ಯತೆನೂ ಕಳ್ಕೊಬಿಟ್ಟೆ ನಾನು. ಆದರೆ ನೀನು ತಂದೆ ಆಗೋ ಯೋಗ್ಯತೆ ಕಳ್ಕೊಬೇಡ ಯಾವತ್ತಿದ್ರು. ಚೆನ್ನಾಗಿ ನೋಡ್ಕೊ.
ನನಗೆ ನೋಡ್ಕೊಳಕ್ಕೆ ಗೊತ್ತು ಬಿಡು, ನಿನ್ನ ಕೈಲಿ ಏನು ಹೇಳ್ಸ್ಕೋಬೇಕಾಗಿಲ್ಲ ನಾನು. ಮಕ್ಕಳು ನೋಡ್ಕೊಳಕ್ಕೆ ನಂಗೆ ಚೆನ್ನಾಗಿ ಗೊತ್ತು ಹೆಂಗೆ ನೋಡ್ಕೋಬೇಕು ಅಂದ್ಬಿಟ್ಟು. ನಿನ್ನ ಕೈಲಿ ಹೇಳ್ಸ್ಕೊಳ್ಳೋ ಅಂಥ ಸ್ಥಿತಿಲಿಲ್ಲ ನಾನು. ಜಾಸ್ತಿ ಓವರಾಗಿ ಆಡ್ಬೇಡ ನೀನು, ಮಡ್ಗು ಫೋನ. ಮತ್ತೆ ಫೋನ್ ಗೀನ್ ಮಾಡಬೇಡ ನೀನು ನನಗೆ.
ಅಯ್ಯೋ, ಈ ಭೂಮಿ ಮೇಲೆ ಇರಕ್ಕಿಲ್ಲ, ಇನ್ಯಾಕೆ ನೀನು ಫೋನ್ ಮಾಡನೆ? ಈ ಭೂಮಿ ಮೇಲೆ ಇರಕ್ಕಿಲ್ಲ, ಇನ್ಯಾಕೆ ಯಾರಿಗೂ ತೊಂದರೆ ಕೊಡೋದು ನಾನು? ಯಾರಿಗೂ ತೊಂದರೆ ಕೊಡೋಕ್ಕಿಲ್ಲ. ಇವತ್ತಿಗೆ ಮುಗ್ದೋಯ್ತು. ಇನ್ನು ತನು ಬೇಕು ತನು ಬೇಕು ಅಂದ್ರೂ ನಾನು ಸಿಗಕ್ಕಿಲ್ಲ ನಾನು. ಇದೇ ಕೊನೆದಾಗ ಕೇಳ್ತೀನಿ, ನೀನು ನಾನು ಬೇಕು ಬೇಡವೋ?
ನೋಡು, ನೀನು 10 ಸತಿ ಅಲ್ಲ 20 ಸತಿ ಕೇಳಿದ್ರು ನಂದು ಅದೇ ಬರೋದು. ನಿನಗೂ ನನಗೂ ಸಂಬಂಧ ಇಲ್ಲ. ಹಂಗನ್ಕೊಂಡು ನೀನು ಸಾಯಿ ಅಂತ ನಾನು ಹೇಳ್ತಾ ಇಲ್ಲ. ಬದುಕೋದು ಬಿಡೋದು ಬಾಳೋದು ನೀನು ಬಿಟ್ಟಿರೋದು. ನೀನಂತೂ ನನ್ನ ಲೈಫಲ್ಲಂತೂ ಬರೋದು ಬೇಡ ಅಂತ ಹೇಳ್ತೇನೆ ಅಷ್ಟೇ. ನೀನು ಸಾಯಿ ಅಂತ ಹೇಳಕ್ಕೆ ನಾನು ಯಾರು? ನಿನ್ನ ಜೀವ ಕಿತ್ಕೊಳಕ್ಕೆ ನಾನು ಯಾರು ಹೇಳು? ನಿನ್ನ ನಾಟಕಗಳು ಎಲ್ಲ ನೋಡಿ ನನಗೂ ಬೋರ್ ಹಿಡ್ದೋಗದೆ ತನು. ದೇವ್ರಣೆಗೂ ನಿನಗೋಸ್ಕರವ ಪಾಪ ನಮ್ಮ ಅಮ್ಮ ಏನಾರು ಕಿರ್ಕೊಳಕ್ಕೆ ಕೊಡ್ತಿತ್ತ? ಅತ್ತೆ ಕಾಟ ನಂಗಿದ್ದದು ನಿನಗೆ ಏನು ತೊಂದರೆ ಆಗಿತ್ತು? ಏನೇ ತೊಂದರೆ ಆಗಿತ್ತು ಹೇಳೇ, ಇಂಥ ತೊಂದರೆ ಆಗಿತ್ತು ನಿಮ್ಮಿಂದ ಅಂತವ. ಏನು ತೊಂದರೆ ಕೊಟ್ಟಿದ್ದೋ ನಿನ್ನಿಂದ ನೀನು ಮಾಡ್ಕೊಂಡೆ ಅಷ್ಟೇ. ನಿನಗೆ ನೀನು ನನಗೆ ಸಿಗ್ದೋದ್ ಪ್ರೀತಿ ನಾನಾರೇ ಸ್ವಂತ ತಾಯಿ ಹತ್ರ ಬೆಳಿನಿಲ್ಲ ನಾನು. ನನ್ನ ಮಕ್ಕಳಿಗೆ ಆ ಥರ ಪರಿಸ್ಥಿತಿ ಬರಬಾರ್ದು, ನನ್ನ ಮಕ್ಕಳನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನಿನ್ನ ಮನಸ್ಸಲ್ಲಿ ಬರಬೇಕಾಗಿದ್ದು. ಆದ್ರೆ ನಿನಗೆ ಆ ತಾಯ್ತನದ ವ್ಯಾಲ್ಯೂವೇ ಗೊತ್ತಿಲ್ಲ ನಿನಗೆ, ಆಯಿತಾ? ಸುಮ್ಮನೆ ಯಾಕೆ ತಲೆಯ ಕೆಡ್ಸಿ ನನಗೆ? ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ಬಿಟ್ರೆ ನಿನಗೆ ಒಳ್ಳೇದು. ಹೇಳ್ತೇವೆ ಕೇಳ್ಕೊ.
ಸರಿ ಬಿಡು, ಆಯಿತು. ನನ್ನಿಂದ ಯಾರಿಗೂ ತೊಂದರೆ ಬೇಡ ಕಣಪ್ಪ, ಇನ್ನಂತೂ ಯಾರಿಗೂ ತೊಂದರೆ ಆಯ್ಕಿಲ್ಲ ನಿಜವಾಗ್ಲೂ ರಾಹುಲ್. ನಾನು ಸಂಸ್ಬಿಡು ರಾಹುಲ್, ನಿಂದ ಅಮ್ಮಯ್ಯ ಅಂತೀನಿ. ನಾನಂತೂ ಬದುಕಕ್ಕಿಲ್ಲ. ಇವತ್ತು ಮುಗಿದು ಬಂದದ್ದು ನನಗೆ ಗೊತ್ತು ನನಗೆ. ನಿಂದ ಅಮ್ಮಯ್ಯ ಅಂತೀನಿ. ನನ್ನ ಮಕ್ಕಳನ್ನ ಮಾತ್ರ ಕಡೆಗಣ್ಬಿಡ ಕಣು. ಇನ್ನೊಂದು ಮದುವೆ ಅಂತೂ ಆಗ್ಬೇಡ. ನನ್ನ ಮಕ್ಕಳನ್ನ ನೀನು ನೆಗ್ಲೆಕ್ಟ್ ಮಾಡಬೇಡ.
ನೋಡು, ನೀನು ಯಾರು ಅವೆಲ್ಲ ಹೇಳಕ್ಕೆ ನನಗೆ? ನೀನು ಯಾರು ನನಗೆ ಹೇಳಕ್ಕೆ ಅಂತ?
ಅಂದರೆ ಮದುವೆ ಐತಿಯಾ, ಉದ್ಧಾರ ಐತಿ ನೀನು, ಹಾಳು ಬಿದ್ದೋಯ್ತಿ. ನನ್ಗೆ ಹೇಳ್ತಾನೆ ಜವಾಬ್ದಾರಿ ಬಗ್ಗೆ, ಜವಾಬ್ದಾರಿ ಮಕ್ಕಳ ಬಗ್ಗೆ ಜವಾಬ್ದಾರಿ ಇರೋ ಇನ್ನೊಂದು ಮದುವೆ ಬಗ್ಗೆ ಯಾಕೆ ಅನ್ಸ್ಕೊಂತ ಇದೀ ನೀನು? ನಾನು ಆಯ್ಕಿರ ಅಂತ ಹೇಳ್ಬೇಕಾಗಿತ್ತು ನೀನು.
ನನ್ನ ಇಷ್ಟ ಅದು ನನ್ನ ಇಷ್ಟ, ನಾನು ಆಯ್ತೀನೋ ಬಿಡ್ತೀನೋ ಅದು ನನಗೆ ಬಿಟ್ಟು ನೀನು ಯಾವಾಗ ಕೇಳಕ್ಕೆ ನನ್ನ? ನೀನೇ ಯಾವಾಗ ಕೇಳಕ್ಕೆ ನನ್ನ? ಬಾಯಿ ಮುಚ್ಕೊಂಡು ಹೋಗು ಸುಮ್ಮನೆ. ಇಷ್ಟೊತ್ತು ಗಂಟೆ ಫೋನ ಮಾತಾಡ್ತೇವನೇನ ಅಂತ ಹಂಗೆ ತಿಕಾರ್ಕತ್ತಿದ್ದೀನಿ ನೀನು.
ಹೆಂಗೆ ಇಳಿಸ್ತೀನಿ ಗೊತ್ತಿಲ್ಲ ಮರ್ವದಿ ನಿನಗೆ. ಒಳ್ಳೆ ಮಾತ್ರ ಹೇಳ್ತಾನೆ, ಫೋನ್ ಇಟ್ಬಿಡು. ಜಾಸ್ತಿ ಹರ್ಕೊಬೇಡ ನೀನು, ನಿನ್ನ ಯೋಗ್ಯತೆಗೆ ಬೆಂಕಿಕ.
ಏನಾರು ಮಾಡ್ಕೊ ಸಾಯಿ ನೀನು. ಆಯ್ತು ಬಿಡು, ಇವತ್ತು ಸಾಯೋಳು ನನಗೆ ಯಾಕೆ? ಯಾರನ್ನಾರು ಮದುವೆಗೂ ಏನಾರು ಮಾಡ್ಕೊ. ಒಟ್ಟಿಗೆ ರಾಹುಲ್, ಇದು ಒಂದೇ ಒಂದು ಸತಿ ಅವಕಾಶ ಮಾಡಿಕೊಡು. ನಾನು ಸಾಯ್ದಂಗೆ ನೀನು ಒಂದೇ ಒಂದು ಅವಕಾಶ ಮಾಡ್ಕೊಡಕ್ಕಾಯ್ಕಿಲ್ವಾ? ಒಬ್ಬ ಮನ್ಸ ಜೀವ ಕಳ್ಕೊತಾನೆ ಅಂದ್ರೆ ನೀನು ಇನ್ನೊಂದು ಅವಕಾಶ ಮಾಡ್ಕೊಡಕ್ಕಿಲ್ಲ ಅಲ್ವಾ?
ನೋಡು, ಸುಮ್ಮನೆ ಅತಿಯಾಗಿ ಆಡಕ್ಕೆ ಬರಬೇಡ ನೀನು, ಹೇಳ್ತೇನೆ ಅರ್ಥ ಮಾಡ್ಕೋ. ಇಷ್ಟ ಇಲ್ಲ ಅಂದಮೇಲೆ ಇಷ್ಟ ಇಲ್ಲ.
ಸರಿ ಬಿಡು, ಆಯಿತು. ಸಾಯೋಳ್ಗವೆಲ್ಲ ಯಾಕೆ ಬಿಡು ರಾಹುಲ್. ಬಾಯ್ ಕಣೋ, ಗುಡ್ ಬಾಯ್.
ಹಾಂ, ಬಾಯ್ ಬಾಯ್, ಗುಡ್ ಬಾಯ್, ಇಡು.
ನೋಡಿ, ಏನು ನಾನು ಮಾಡ್ಬಾರ್ದು ತಪ್ಪು ಮಾಡಿದಾನ, ಒಂದು ಅವಕಾಶ ಕೊಡಕ್ಕೆ ಹಿಂಗೆ ಆಡ್ತಾರಲ್ಲ. ನಾನು ಹಂಗಾರೆ ಏನು ತಪ್ಪು, ಯಾರು ಪ್ರಪಂಚದ ಮೇಲೆ ಮಾಡ್ಬಾರ್ದು ತಪ್ಪು ಮಾಡಿದಾನ? ಏನೋ ಸೀರಿಯಲ್ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಸಿಗ್ತಲ್ಲ, ಮಿಸ್ ಮಾಡ್ಕೋಬಾರ್ದು ಅಂತ ಹೋದೆ. ಅಷ್ಟಕ್ಕೆ ಎಲ್ಲರೂ ಇಷ್ಟೊಂದು ಕಠಿಣವಾಗಿ ನಡ್ಕೊತಾರೆ. ನನಗೆ ಎಷ್ಟು ಬೇಜಾರಾಕಿಲ್ಲ ನೀವೇ ಹೇಳಿ. ನಿಜವಾಗ್ಲೂ ಅವ್ರು ಆಡೋದು ನೋಡಿದ್ರೆ ಬದುಕದೆ ಬೇಡ ಅನಿಸ್ತದೆ. ಯಾರಿಗೋಸ್ಕರ ಬದುಕ್ಬೇಕು ನಾನು? ನಾನು ಬದುಕಕ್ಕೂ ಇಲ್ಲ, ನನಗೆ ಇಷ್ಟನೂ ಇಲ್ಲ ಬದುಕಕ್ಕೆ. ಬೇಡವೇ ಬೇಡ ಈ ಜನ್ಮ ಅನ್ಸ್ಬಿಟ್ಟೈತೆ ನನಗಂತೂ. ತೂ, ನಂದೊಂದು ಜನ್ಮವ, ಎತ್ತು ಮಕ್ಕಳು ನೋಡೋ ಅಂತ ಅದೃಷ್ಟನೂ ಕಳ್ಕೊಬಿಟ್ಟೆ ನಾನು. ತೋರಿಸ್ದೇ ಇರೋ ಮಕ್ಕಳನ್ನ ನನಗೆ ಎಷ್ಟು ಮನ್ಸಿಗೆ ನೋವು ಆಯ್ಕಿಲ್ಲ ಹೇಳಿ ನೀವೇ. ಇರ್ಬೇಕಾ ನಾನು? ಯಾವುದೇ ಕಾರಣಕ್ಕೂ ಇರಬಾರ್ದು. ಸರಿ ಕಣ್ರಪ್ಪ, ಬರೋಣ. ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.